ಮಾತಾಡ್ಬೇಕು ಸರ್. ಸರ್ ನಮಸ್ತೆ ಸರ್. ಸರ್, ನನ್ನ ಹೆಸರು ಚೆನ್ನಯ್ಯ ವಸ್ತ್ರದ ಅಂತೇಳಿ ಸರ್. ನಾನು ಪ್ರಸ್ತುತ ಸಂಘಟನೆಯ ರಾಜ್ಯಾಧ್ಯಕ್ಷ. ನಮ್ಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು CHG Ramesh Kunigal ಅಂತೇಳಿ, ಕುಣಿಗಲ್ದವರು. ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಕಟ್ಟಿಕೊಟ್ಟಂತ ಒಂದು ಸಂಘಟನೆ ನಾವು ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಅಷ್ಟೇನೆ. ಇವತ್ತು ಅವರ ಆದೇಶದ ಅನ್ವಯ ನಾವು ಪ್ರತಿ ತಾಲೂಕಾ ಕಚೇರಿಯ ಮುಂದೆ ಮಾಹಿತಿ ಹಕ್ಕು ಮತ್ತು ಕಾನೂನು ಅರಿವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತು ಚನ್ನಪಟ್ಟಣ ತಾಲೂಕು ಕಚೇರಿ ಮುಂದೆ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ. ನಮ್ಮ ರಾಮನಗರ ಜಿಲ್ಲಾ ಸಮಿತಿಯ ಅಧ್ಯಕ್ಷರು, ಆಮೇಲೆ ಚನ್ನಪಟ್ಟಣ ತಾಲೂಕಾ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಬೆಳಗ್ಗೆಯಿಂದ ಸುಮಾರು ಸಮಸ್ಯೆಗಳು ಹೊತ್ತು ಬಂದಿರತಕ್ಕಂಥ ಜನ ಇವತ್ತು ಬಹಳಷ್ಟು ಸಮಸ್ಯೆಗಳು ಹೇಳಿದ್ರು. ಆ ಜನಪ್ರತಿನಿಧಿಗಳಾಗ್ಲಿ ಅಥವಾ ಯಾರೋ ಅಧಿಕಾರಿಗಳಾಗ್ಲಿ ಒಳ್ಳೆ ರೀತಿ ಸ್ಪಂದನೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಸೊ ಈ ನಿಟ್ಟಿನಲ್ಲಿ ನಾವು ಇದನ್ನ ನಮ್ಮ ಸಂಬಂಧಪಟ್ಟಂತ ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬರ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಮಸ್ಯೆಗಳು ನಡೆದಾಗ ನಮ್ಮ ಸಂಘಟನೆ ವತಿಯಿಂದ ಹೋರಾಟ ರೂಪಿಸೋದು ಅನಿವಾರ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಸಂಬಳ ಕೊಟ್ಟು ನಿಮ್ಮನ್ನ ಕೆಲಸ ಮಾಡಕ್ ಇಟ್ಕೊಂಡಿರೋದೇ ಸಂಬಳ ಕೊಟ್ಟು. ನೀವು ನಮ್ಮ ಹತ್ರ ಪೇಮೆಂಟ್ ತಗೊಂಡು ಸಂವಿಧಾನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಸೊ ನೀವು ನಮ್ಗೆ ಕೆಲಸ ಮಾಡ್ಬೇಕು. ಯಾಕೆ ಅಂತಂದ್ರೆ ನೀವು ಕೆಲಸ ಮಾಡೋದಕ್ಕೆ ಅಂತಾನೆ ಪೇಮೆಂಟ್ ತಗೊಂಡಿರ್ತೀರಿ. ನಿಯತ್ತ ಕೆಲಸ ಮಾಡಿ. ನಾವ್ ಹೇಳ್ತಕ್ಕಂಥದ್ದು ಇಷ್ಟೇ. ನೀವು ನಮ್ಮ ಸಂಘಟನೆ ಮುಖಾಂತರ ನಿಮ್ಮ ಏನು ಚನ್ನಪಟ್ಟಣ ತಾಲೂಕಾ ಸಮಿತಿ, ತಾಲೂಕಾ ಅಧ್ಯಕ್ಷ, ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ನಾವು ಹೇಳ್ತಾ ಇರೋದು ಇಷ್ಟೇನೆ. ಕೆಲಸ ಮಾಡಿ, ಕೆಲಸ ಮಾಡಿ, ಜನರನ್ನ ಅಯ್ಯೋ ಅನ್ಸ್ಬೇಡಿ. ಜನರು ನಿಮ್ಮ ಹತ್ರ ಬರ್ತಾರೆ, ಜಾಸ್ತಿ ಓಡಾಡಿಸ್ಬೇಡಿ. ರೈತರು ಕೆಲಸ ಬಿಟ್ಟು ಬರಕ್ ಆಗಲ್ಲ. ನಿಮ್ಮ ಹತ್ರ ಬರೋದು ಬಹುಶಃ ಅನಕ್ಷರಸ್ಥರು, ರೈತರೇ ನಿಮ್ಮ ಹತ್ರ ಬರೋದು. ದುಡ್ಡು ಯಾರೋ ನಿಮ್ಮ ಹತ್ರ ಬರಲ್ಲ, ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ. ಬಂದಿರತಕ್ಕಂಥ ರೈತರನ್ನ ಅಥವಾ ಯಾರೋ ಜಾಸ್ತಿ ಓಡಾಡಿಸ್ಬೇಡಿ, ಕೆಲಸ ಮಾಡ್ಕೊಡಿ. ಇದೇ ರೀತಿ ನಡೆದಿದ್ದೆ ಆದಲ್ಲಿ ಮುಂದಿನ ದಿನಗಳಲ್ಲಿ ಚನ್ನಪಟ್ಟಣ ತಾಲೂಕಾ ಸಮಿತಿ ಮುಂದೆ ಖಂಡಿತವಾಗ್ಲೂ ನಮ್ಮ ಸಂಘಟನೆ ವತಿಯಿಂದ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಇನ್ನಾದ್ರೂ ಎಚ್ಚೆತ್ಕೊಂಡು ರೈತರ ಬಗ್ಗೆ ಅಥವಾ ಜನರ ನಾರ್ಮಲ್ ಸಾಮಾನ್ಯ ಜನರ ಬಗ್ಗೆ ಗಮನ ಹರಿಸಿ ಸಮಸ್ಯೆಗಳನ್ನ ಬಗೆಹರಿಸ್ತೀರಿ ಅಂತ ಕೇಳ್ಕೊತೀನಿ ಸರ್.
ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮ ಎಲ್ಲ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ನಾವು ಕಾನೂನು ಅರಿವು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಜನರಿಗೆ ಈ ದಾಖಲಾತಿ ವಿಳಂಬ ಆದಲ್ಲಿ ಅವರಿಗೆ ತ್ವರಿತಗತಿಯಲ್ಲಿ ನ್ಯಾಯ ಒದಗಿಸಿ ಕೊಡ್ಲಿಕ್ಕೆ ಈ ನಮ್ಮ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಇವತ್ತಿನ ದಿನದಲ್ಲಿ ರಾಮನಗರ ಜಿಲ್ಲೆ ಚನ್ನಪಟ್ಟಣದಲ್ಲಿ ಮಾಡ್ತಾ ಇದೀವಿ. ನಮ್ಮ ರಾಮನಗರ ಜಿಲ್ಲಾಧ್ಯಕ್ಷರಾದಂತ ನಮ್ಮ ರಾಜಶೇಖರ್ ಅವರು ಮುಂದಿನ ಇದನ್ನ ಮಾತಾಡ್ತಾರೆ.
ಸರ್ ನಮಸ್ಕಾರ. ರಾಜಶೇಖರ್ RH ಅಂತ. ನಾನು ರಾಮನಗರ ಜಿಲ್ಲಾಧ್ಯಕ್ಷರಾಗಿ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್. 2019ರಲ್ಲಿ ನಮ್ಮ ಸಂಘಟನೆ ಸ್ಥಾಪನೆ ಆಯಿತು. HG Ramesh Kunigal ಅಂತೇಳಿ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದಾರೆ ಸರ್. ಅವ್ರ ನೇತೃತ್ವದಲ್ಲಿ ನಡ್ಸ್ಕೊ ಬರ್ತಾ ಇದೀವಿ. ನಮ್ಮ ಚೆನ್ನಯ್ಯ ವತ್ಸದ್ ಅಂತೇಳಿ ಕಲಬುರಗಿ ಅವರು ರಾಜ್ಯಾಧ್ಯಕ್ಷರಾಗಿ ಸೇವೆ ಮಾಡ್ತಿದ್ದಾರೆ.
ಸರ್, ಕರ್ನಾಟಕದಾದ್ಯಂತ ಸರ್ಕಾರಿ ಕಚೇರಿ ಮತ್ತು ಇಲಾಖೆಗಳಲ್ಲಿ ಸಾರ್ವಜನಿಕರಿಗೆ ಆಗ್ತಾ ಇರೋ ಅನ್ಯಾಯ ಮತ್ತೆ ಭ್ರಷ್ಟಾಚಾರದ ವಿರುದ್ಧವಾಗಿ ನಾವು ಭ್ರಷ್ಟಾಚಾರ ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಅಂತೇಳಿ, ಈ ಸಮಾಜದಲ್ಲಿ ಏನಾದ್ರು ಪರಿವರ್ತನೆ ತರಬೇಕು ಅನ್ನೋ ಉದ್ದೇಶದಿಂದ ತಿಂಗಳಲ್ಲಿ ಪ್ರತಿ ತಾಲೂಕಿನಲ್ಲಿ, ಜಿಲ್ಲೆಯಾದ್ಯಂತ ಮತ್ತೆ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ತಾಲೂಕು, ಜಿಲ್ಲೆ, ನಾಡ ಕಚೇರಿ, ಪಂಚಾಯತಿ, ನಗರಸಭೆ, ಪುರಸಭೆ ಎಲ್ಲಾ ಕಚೇರಿಗಳು ಬಂದೇನು ತಿಂಗಳಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಮಾಡ್ಕೊ ಬರ್ತಾ ಇದೀವಿ ಸರ್. ಕಾನೂನು ಅರಿವು ಅಂತ ಮಾಡ್ತಾ ಇದೀವಿ ಸರ್. ಕಾನೂನು ಅರಿವು ಅಂತಂದ್ರೆ ಸಾರ್ವಜನಿಕರಿಗೆ ಸರ್ಕಾರಿ ಇಲಾಖೆ ಮತ್ತೆ ಕಚೇರಿಗಳಲ್ಲಿ ಸಮಯಕ್ಕೆ ತಕ್ಕಂತೆ ಏನ್ ಕೆಲಸ ಆಗ್ಬೇಕು, ಸಮಯ ಎಷ್ಟಿರ್ತದೆ, ಅದ್ರೊಳಗಡೆ ಕೆಲಸ ಮಾಡ್ಕೊಡದೆ ಇದ್ದಾಗ ಕೆಲವು ಇಲಾಖೆಗಳಲ್ಲಿ ದಲ್ಲಾಳಿಗಳು ಮತ್ತೆ ಸಾರ್ವಜನಿಕರನ್ನ ಬೇರೆ ರೀತಿಯಲ್ಲಿ ಸರ್ಕಾರಿ ಅಧಿಕಾರಿಗಳೇ ಬೇರೆ ಯಾರನ್ನಾದ್ರು ಬಿಟ್ಬಿಟ್ಟು ಹಣ ವಸೂಲಿ ಮಾಡಿ, ಹಣ ಇಲ್ಲ ಅಂದ್ರೆ ಕೆಲಸ ಮಾಡಲ್ಲ ಅನ್ನುವಂಥ ಪರಿಸ್ಥಿತಿಗೆ ತಂದು ಇವತ್ತು ಈ ಸರ್ಕಾರಿ ಕಚೇರಿಗಳೆಲ್ಲ, ಈ ಕಚೇರಿ ಮತ್ತೆ ಇಲಾಖೆಗಳ ಘನತೆಗೆ ಧಕ್ಕೆ ಬರೋ ರೀತಿಯಲ್ಲಿ ಈಗೇನು ನಮ್ಮ ರಾಜ್ಯ ನಿರ್ಮಾಣ ಆಗಿದೆ, ಅದನ್ನ ನಾವು ಸಂಪೂರ್ಣವಾಗಿ ತೊಳಿಬೇಕು. ಸಾರ್ವಜನಿಕರು ಅವ್ರ ಹಕ್ಕುಗಳ ಏನಿದೆ, ಆ ಹಕ್ಕುಗಳ ಉಪಯೋಗಿಸ್ಕೊಂಡು ಸರ್ಕಾರಿ ಕಚೇರಿಗಳಲ್ಲಿ ಕಾಲಮಿತಿಯೊಳಗಡೆ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ನಂಬ್ಕೊಂಡಿದೀವಿ. ನಮ್ಮ ಸಂಸ್ಥಾಪಕ ಅಧ್ಯಕ್ಷರು ಎಚ್ ಜಿ ರಮೇಶ್ ಕುಣಿಗಲ್ ಅಂತೇಳಿ, ಅವರು ಬೇಕಾದಷ್ಟು ಹೋರಾಟಗಳು ಮಾಡಿದ್ದಾರೆ. ಅವ್ರ ಹೆಸರು ಹೇಳಿದ್ರೇನೆ ಕೆಲವೊಂದಷ್ಟು ಸಮಸ್ಯೆಗಳು ಇತ್ಯರ್ಥ ಆಗ್ತಾ ಇದೆ. ಆ ರೀತಿ ನಮ್ಮ ಇದರಲ್ಲಿ ಕೆಲಸಗಳಾಗ್ತಾ ಇದೆ. ನಾವು ಯಾವುದೇ ಯಾರಿಂದನೂ ಒಂದೇ ಒಂದು ರೂಪಾಯಿ ದುಡ್ಡು ತಗೊಳ್ದಿರಾ ಉಚಿತವಾಗಿ ನಾವು ಬೇರೆ ಕಡೆ ನಾವು ಕೆಲಸಗಳು ಮಾಡಿಕೊಂಡು ಸಮಯ ಸಿಕ್ಕಿದಾಗ ತಿಂಗಳಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು. ಸಾರ್ವಜನಿಕರಿಗೆ ನಮ್ಮಿಂದ ಏನಾದ್ರು ಒಂದು ಕೊಡುಗೆ ಕೊಡ್ಬೇಕು. ಮತ್ತೆ ಈ ಸಮಾಜದಲ್ಲಿ ಏನು ಭ್ರಷ್ಟಾಚಾರಕ್ಕೆ ಜನ ಬೇಸತ್ತಿದ್ದಾರೆ, ಅದನ್ನ ನಾವು ಆ ಭ್ರಷ್ಟರ ಈ ರಾಜ್ಯ ಏನಾಗಿದೆ, ಆ ಭ್ರಷ್ಟರ ಕಪಿಮುಷ್ಟಿಯಿಂದ ನಾವು ತೊಲಗಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಕಾರ್ಯಕ್ರಮ ಮಾಡ್ಕೊ ಬರ್ತಾ ಇದೀವಿ ಸರ್. ಸಾರ್ವಜನಿಕರಿಂದ ಒಳ್ಳೆ ಸ್ಪಂದನೆ ಇದೆ.
ಇಲ್ಲಿವರೆಗೂ ಎಷ್ಟು ದೂರು ಬಂದಿರ್ಬೋದು ಸರ್ ಬಹುಶಃ ನಿಮ್ಗೆಲ್ಲ, ನಿಮ್ಮ ಸಂಘಟನೆ?
ಸರ್, ಇದು ಸಾಕಷ್ಟು ದೂರುಗಳು, ಸಾಕಷ್ಟು ದೂರುಗಳು. ನೋಡಿ, ಪಾಪ ರೈತರು, ಬಡ ಜನರು ಕೂಲಿ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಒಂದು ದಾಖಲಾತಿ ಚೇಂಜ್ ಮಾಡಿ ಕೊಡ್ಲಿಕ್ಕೆ ಕೆಲವೇ ಅಧಿಕಾರಿಗಳು, ಮತ್ತೆ ಎಲ್ಲಾ ಅಧಿಕಾರಿಗಳು ಅಂತ ನಾವ್ ಹೇಳಲ್ಲ, ಯಾವ್ದೋ ಆಫೀಸ್ನಾಗ ಒಂದ್ ಅಧಿಕಾರಿ ಇಲ್ಲ ಒಂದ್ 10 ಆಫೀಸ್ನಾಗ ಒಬ್ಬ ಅಧಿಕಾರಿ ಆ ರೀತಿ ಇರ್ತಾನೆ. ಅವ್ರಿಗೆ ದುಡ್ಡಿಗೋಸ್ಕರ ಅಲ್ದಾಡಿಸಿ ಪಾಪ ಬಡ ಜನನ ಮನ್ಸಿಗೆ ನೋವು ಮಾಡ್ತಾರೆ. ದಯಮಾಡಿ ಯಾರು ಹಂಗ್ ಮಾಡಬಾರ್ದು. ನಿಮಿಗಾಗಿನೇ ಸರ್ಕಾರದಿಂದ, ಸಾರ್ವಜನಿಕರ ತೆರಿಗೆಯಿಂದ ನಿಮಗೆ ಸಂಬಳ ಬರ್ತೈತಿ.
ನೀವು ನೀಟಾಗಿ ಆ ಸಂಬಳನ ಸಾಕು, ನೀವು ನಿಯತ್ತಿನ ಜೀವನ ಮಾಡ್ಲಿಕ್ಕೆ, ಸಾರ್ವಜನಿಕರಿಗೆ ಯಾರಿಗೆ ಕುಂದ ಕೊರತೆ ಆಗ್ಲಾರ್ದಂಗೆ ನೀವು ಕೆಲಸ ಮಾಡಿಕೊಟ್ರೆ ನಮಗೆ ಅದಕ್ಕಿಂತ ಒಂದು ಪುಣ್ಯವಾದಂತ ಕೆಲಸ ಯಾವುದಿಲ್ಲ ಅಂತಂದೇಳಿ ಈ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ನಾವು ಕೇಳ್ಕೊಳ್ತೀವಿ.
ಸರ್, ಈಗ ಇಲ್ಲಿ ಚನ್ನಪಟ್ಟಣದಲ್ಲಿ ನೀವು ಮಾಹಿತಿ ಪಡ್ಕೊಂತಾ ಇದೀರಿ, ಆದ್ರೆ ಇಲ್ಲಿ ಸಾರ್ವಜನಿಕರದ್ದು ಯಾವ ರೀತಿ ಅಳಲು ತೋಡ್ಕೊಂತಾ ಇದಾರೆ ನಿಮ್ಮ ಹತ್ರ?
ಬೆಳಗ್ಗೆಯಿಂದ ಸಾಕಷ್ಟು ಜನ, ಸಾಕಷ್ಟು ಫೈಲ್ಗಳು ಬಂದಿದ್ದೇವೆ ಸರ್. ಸಾಕಷ್ಟು ಸರಿ ನಾವು ತಿರುಗಾಡಿದೀವಿ, ನಮ್ಗೆ ಯಾವುದೇ ತರಹದ ನ್ಯಾಯ ದೊರಕಿಸಿ ಕೊಟ್ಟಿಲ್ಲ, ನ್ಯಾಯ ದೊರಕಿಲ್ಲ. ಇದನ್ನ ದಯಮಾಡಿ ಇದನ್ನ ಒಂದ್ ಸ್ವಲ್ಪ ಹೇಳಿ ಸರಿಪಡಿಸ್ಕೊಡ್ರಿ ಅಂತಂದೇಳಿ ನಾವು ಸಾಕಷ್ಟು ಜೆರಾಕ್ಸ್ಗಳನ್ನೆಲ್ಲ ತಗೊಂಡಿದೀವಿ.
ಅಂದ್ರೆ ಯಾವ್ಯಾವ ರೀತಿ ದೂರುಗಳು ಬರ್ತಾ ಇದೆ?
ಸರ್, ಇದೇ ಎಕ್ಸ್ಪ್ಲೇನ್ ಮಾಡಿ.
ಸರ್, ಭೂಮಾಪನ ಇಲಾಖೆ ಮತ್ತೆ ಕಂದಾಯದ್ದು ಜೊತೆಗೆ ಈ ಜಮೀನಿಗೆ ಸಂಬಂಧಪಟ್ಟಂತೆ ತುಂಬಾ ಕೇಸ್ಗಳು ಬರ್ತಾ ಇದೆ ಸರ್. ಆಮೇಲೆ ಸರ್, ಕಾಲಮಿತಿ ಒಳಗಡೆ ಯಾವ್ದು ಕೆಲಸಗಳಾಗ್ತಿಲ್ಲ ಸರ್. ಎಲ್ಲಾ ದಾಖಲಾತಿಗಳು ಅವ್ರದ್ದಿದ್ರು, ಪಿತ್ರಾರ್ಜಿತ ಆಸ್ತಿಯಾಗಿದ್ರು ಸಮೇತ ಅವ್ರಿಗೆ ನೇರವಾಗಿ ತಲುಪಬೇಕಾಗಿರುವಂತವ್ರಿಗೆ ಆ ಜಾಗಗಳು ತಲುಪ್ತಾ ಇಲ್ಲ, ಜಮೀನುಗಳು ಮತ್ತೆ ರಸ್ತೆಗಳಿಗೆ ಸಂಬಂಧಪಟ್ಟಂತೆ ಈ ಕೆಲವು ಮೂಲಭೂತ ಸೌಕರ್ಯಗಳಿಂದ ವಂಚಿತ ಆಗಿರೋರು ಸಮೇತ ಸಾಕಷ್ಟು ದೂರುಗಳು ಕೊಡ್ತಾ ಇದ್ದಾರೆ ಸರ್. ಹಾಗಾಗಿ ನಾವು ಯಾರ ಮೇಲೂ ಏನು ದಬ್ಬಾಳಿಕೆ ಮಾಡ್ತಿಲ್ಲ. ನಾವು ಯಾವುದೇ ಅಧಿಕಾರಿ ಮೇಲೆ ನಾವು ನೀವು ಹಿಂಗೆ ಮಾಡ್ಬೇಕು ಅಂತೇಳಿ ನಮ್ದು ಯಾವ್ದು ನಿರ್ದೇಶನ ಇಲ್ಲ. ಅವ್ರಿಗೆ ಸರ್ಕಾರದ ಕಾನೂನು ಮತ್ತು ಸುತ್ತೋಲೆಗಳನ್ವಯ ಏನೆಲ್ಲ ಮಾಡೋದಕ್ಕೆ ಅವಕಾಶ ಇದೆ ಅದನ್ನ ನೀವು ಕಾಲಮಿತಿ ಒಳಗಡೆ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾವು ಇದನ್ನ ನಮ್ಮಿಂದ ಸಾರ್ವಜನಿಕರಿಗೆ ಏನೋ ಒಂದಷ್ಟು ಅನುಕೂಲ ಆಗ್ಬೇಕು, ಪರಿವರ್ತನೆ ಬರ್ಬೇಕು. ಜೊತೆಗೆ ಈ ಸಾರ್ವಜನಿಕರು ಏನ್ ಬೇಸತ್ತಿದ್ದಾರೆ ಅದನ್ನ ಸ್ವಲ್ಪ ಆದ್ರೂ ನಾವು ತಕ್ಕ ಮಟ್ಟಿಗಾದ್ರೂ ನಮ್ಮಿಂದ ಏನ್ ಮಾಡಕ್ಕಾಗ್ತದೆ ಅದನ್ನ ಮಾಡಿ ಪರಿವರ್ತನೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಸರ್ ನಾವು ತಿಂಗಳಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದೀವಿ ಸರ್. ಸರ್, ಚನ್ನಪಟ್ಟಣ ಭಾಗದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ. ಇಲ್ಲಿ ಸರ್ ಕಚೇರಿಗಳಲ್ಲಿ ನಾವು ಅಧಿಕಾರಿಗಳನ್ನೇನು ಯಾರನ್ನೂ ಭೇಟಿ ಆಗಿಲ್ಲ. ಬೆಳಗ್ಗೆ ಒಂದು 10:30ಗೆ ಬಂದ್ವಿ. 10:30ಯಿಂದ ನಾವು ಇಲ್ಲಿ ಕೂತ್ಕೊಂಡು ನಾವು ಸಾರ್ವಜನಿಕ ಸಮಸ್ಯೆಗಳು ಬಹಳಷ್ಟು ನೋಡ್ತಾ ಇದೀವಿ ಸರ್. ನಮಗೆ ಏನಾಗಿದೆ ಅಂದ್ರೆ ನಮ್ಗೆ ಕೇಳಿಸ್ಕೊಳ್ಳಕ್ಕೆ ನಮ್ಗೆ ಎರಡು ಕಿವಿ ಸಾಕಾಗ್ತಾ ಇಲ್ಲ, ಅಷ್ಟೊಂದು ಸಮಸ್ಯೆಗಳು ಬರ್ತಾ ಇದೆ ಸರ್. ಈಗ ಇಲ್ಲಿ ಈ ಭಾಗದ ಜನಪ್ರತಿನಿಧಿಗಳಾಗ್ಲಿ ಇನ್ನೊಬ್ರು ಮತ್ತೊಬ್ರು ಏನ್ ಮಾಡಿದಾರ ನಮಗ್ ಗೊತ್ತಿಲ್ಲ. ಆದ್ರೆ ಸರ್ ಗ್ರಾಮೀಣ ಭಾಗದಲ್ಲಿ ಹೆಚ್ಚೆಚ್ಚು ಸಮಸ್ಯೆಗಳಿದೆ. ಈಗ ಪಂಚಾಯತಿ ಇರ್ಬೋದು, ನಗರಸಭೆ, ಪುರಸಭೆ ಸರ್, ಆಯಾ ಭಾಗಕ್ಕೆ ತಕ್ಕಂತೆ ಅವರು ಈ ಗ್ರಾಮ ಮಟ್ಟದಲ್ಲಿ ಮತ್ತೆ ಪುರಸಭೆ, ನಗರಸಭೆ ಮಟ್ಟದಲ್ಲಿ ಸಾರ್ವಜನಿಕರಿಗೆ ಅರಿವು ಕಾರ್ಯ, ಅವರು ಅರಿವು ಕಾರ್ಯಕ್ರಮ ಮೂಡಿಸ್ಬೇಕು, ಮತ್ತೆ ಅವರಿಂದನೇ ಆ ಸಮಸ್ಯೆಗಳು ಇತ್ಯರ್ಥ ಪಡಿಸ್ಕೊಳ್ಳೋಕೆ ಕುಂದುಕೊರತೆಗಳ ಕಾರ್ಯಕ್ರಮ ನಡೆಸ್ಕೊಳ್ಬೇಕು ಸರ್. ಈ ರಾಮನಗರ ಜಿಲ್ಲೆಯಲ್ಲಿ ಸರ್ ಯಾವುದೇ ತಾಲೂಕು ಯಾವುದೇ ಜಿಲ್ಲೆಯಲ್ಲಿ ಎಲ್ಲೂ ಯಾವುದು ಈ ಕಾರ್ಯಕ್ರಮ ಯಾರು ನಡೆಸ್ಕೊಡ್ತಾ ಇಲ್ಲ ಸರ್. ಯಾಕೆ ಅಂತ ನಮಗ್ ಗೊತ್ತಿಲ್ಲ. ನಾವು ಸರ್ ಅದೆಲ್ಲ ನಾವು ಮನವರಿಕೆ ಮಾಡ್ಕೊಂಡು ಸರಿ ನಾವಾದ್ರೂ ತಿಂಗಳಲ್ಲಿ ಒಂದಿನ ಆದ್ರೂ ನಾವು ಮಾಡೋ ಕೆಲಸದಲ್ಲಿ ಒಂದಷ್ಟು ಸಮಯ ಮಾಡ್ಕೊಂಡು ಮಾಡ್ಕೊ ಬರೋಣ ಅನ್ನೋ ದೃಷ್ಟಿಯಿಂದ ನಾವು ಮಾಡ್ಕೊ ಬರ್ತಾ ಇದೀವಿ ಸರ್. ನಮ್ಮ ರಾಜ್ಯಾಧ್ಯಕ್ಷ ಸರ್ ಚೆನ್ನೈ ವತ್ಸದ್ ಅಂತೇಳಿ ಸರ್ ಮಾತಾಡ್ತಾರೆ.